ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ರೇಷ್ಮೆ ಕೃಷಿ ಯಾವ ರೀತಿ ಬೆಳೆಯಬೇಕೆಂಬ, ಸಸಿಗಳನ್ನು ಯಾವ ರೀತಿ ನಾಟಿ ಮಾಡಬೇಕು ಮತ್ತು ಶೆಡ್ ನಿರ್ಮಾಣದ ಬಗ್ಗೆ, ಮಾರ್ಕೆಟಿಂಗ್ ವ್ಯವಸ್ಥೆ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ ನೋಡಿ.
ನಾ ರೈತರಿಗೆ ತಮ್ಮ ಪರಿಚಯ ನೀಡಿ.
ನನ್ನ ಹೆಸ್ರು ಅಜಿತ್ ಪೂಜಾರ್ ಅಂತೇಳಿ. ನಾನು ಓದಿದ್ದು BA ಮುಗಿಸಿದ್ದೀನಿ. ಆಮ್ಯಾಗ ಮುಂಚೆ ನಮ್ಮಲ್ಲೆಲ್ಲ ರೇಷ್ಮೆ ಮಾಡ್ತಿದ್ರು. ಬಟ್ ನನಗೆ ಯಾವುದು ಕೆಲಸ ಸಿಗಲಿಲ್ಲ ಅಂಥೇಳಿ ವಾಪಸ್ ಬಂದು BA ಮುಗಿಸಿದ್ರು. ನಮಗೇನು ಇದು ಮಾಡಬೇಕಂತ ಇಂಟ್ರೆಸ್ಟ್ ಏನು ಇರಲಿಲ್ಲ. ಬಟ್ ಆದರೂ ಇದರಲ್ಲಿ ಬರುವಂಥ ಇನ್ಕಮ್ ನೋಡಿ, ಮನ್ಯಾಗ ಎಲ್ಲರೂ ನಮ್ಮ ಅಣ್ಣಾರತಿ ಮಾಡೋದು ನೋಡಿ, ಆಮ್ಯಾಗ ನಾ ಅದ್ರ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟು ಈಗ ಮಾಡಾಕತ್ತೀನಿ. ಏನು ನಾನು ಜಾಬ್ ಮಾಡಿ ತೆಗಿಬೇಕಿತ್ತಲ್ಲ, ಅದ್ರ ಇನ್ಕಮ್ ಇಲ್ಲಿ ಪ್ರತಿ ತಿಂಗಳ ತೆಗಿಯಾಕತ್ತೀನಿ ನಾ ಈಗ. ಪ್ರತಿ ತಿಂಗಳ ಏನಿಲ್ಲ ಅಂದ್ರೆ 1.5 ಎಕರೆ ಐತಿ, ಅದ್ರೊಳಗೆ ಕಮ್ಮಿ ಕಮ್ಮಿ ಅಂತಂದ್ರೆ ಒಂದು 40,000ರಿಂದ 50,000 ಇನ್ಕಮ್ ತೆಗಿತೀನಿ ನಾನು. ಅದಕ್ಕೆ ಮನೆಯವರು ಸಪೋರ್ಟ್ ಐತಿ, ಅವ್ರ ಮನೆಯವ್ರು ಮಾಡಿ ನಂಗೆ ಕಲಿಸ್ಕೊಟ್ಟಿದ್ದಕ್ಕೆ ನಾನು ಅದನ್ನ ಮಾಡಾಕತ್ತೀನಿ ಬ್ರದರ್ ಈಗ.
ಅಣ್ಣ, ಈಗ ರೇಷ್ಮೆ ಹಚ್ಬೇಕಂದ್ರ ಅಣ್ಣ, ಭೂಮಿ ಫಸ್ಟ್ ಯಾವ ಥರ ಇದನ್ನ ಮಾಡ್ಕೋಬೇಕಣ್ಣ?
ಹಾಂ ಬ್ರದರ್. ಏನಿಲ್ಲ ಬ್ರದರ್, ನಾರ್ಮಲಿ ಏನು ರೈತರು ಮಾಡ್ತಾರಲ್ಲ ಅದೇ ಎರಡು ಸಲ ಗಳೆ ಹೊಡ್ಸೋದು, ಅದೆಲ್ಲ ಕ್ಲೀನ್ ಮಾಡ್ಕೊಂಡು ನಾವು ಅಲ್ಲಿ ಇಲಾಖೆ ಸಾಹೇಬರು ಇರ್ತಾರೆ, ಅವ್ರ ಸಹಾಯ ತೊಗೋಬೇಕು. ನೀವು ಸಹಾಯ ತೊಗೊಂಡು ಅವರು ಹೇಳ್ತಾರೆ ಬ್ರದರ್, ಯಾವ ಥರ ಹಚ್ಬೇಕಂತಂದ್ರೆ ಭೂಮಿ ಫಲವತ್ತತೆ ಮ್ಯಾಗ ಹೇಳ್ತಾರೆ. 4 4 ಅಂದ್ರೆ ಸಾಲು ಹಿಂಗೂ 4 ಹಿಂಗೂ 4 ಮಾಡ್ಬೋದು. ಬಿಟ್ರೆ ಜೋಡ್ ಸಾಲು ಅಂತ ಬರುತ್ತೆ ಬ್ರದರ್. ಜೋಡ್ ಸಾಲ ಅಂದ್ರೆ 5 3 ಬರುತ್ತೆ. ಬಿಟ್ರೆ ಮರಪದ್ಧತಿ ಅಂತ ಮಾಡ್ಬೋದು ಬ್ರದರ್. ನೀರು ಕಮ್ಮಿ ಇದ್ದಲ್ಲಿ ದೊಡ್ಡ ಗಿಡಗಳು ಮಾಡಿ ಮರಪದ್ಧತಿನ ಮಾಡ್ಬೋದು.
ಮರಪೈತೆ ಅಂದ್ರೆ ನಾವು ಸ್ವಲ್ಪ ಬಡ್ಡಿ ಬಿಟ್ಟ.
ಬಡ್ಡಿ ಎತ್ತರ ಬಿಟ್ಟು ಮರ ಟೈಪ್ ದೊಡ್ಡ ಮಾಡಿ ಅದನ್ನು ಮೇಯಿಸ್ಬೋದು, ನೀರು ಕಮ್ಮಿ ಇದ್ದಲ್ಲಿ ವಾತಾವರಣ ನೋಡ್ಕೊಂಡು.
ಅಣ್ಣ, ಎಷ್ಟು ವರ್ಷ ಆತಣ್ಣ ನೀವು ಮಾಡಕತ್ತ?
ಬ್ರದರ್, ನಾವು ಮಾಡಕತ್ತೀಗ ಕಮ್ಮಿ ಕಮ್ಮಿ ಅಂದ್ರೆ ನಮ್ಮ ಅಪ್ಪಾರ ಈಗ 20 ವರ್ಷದ ಹಿಂದ್ಗಡೆಯಿಂದ ಮಾಡ್ತಿದ್ರು. ನಮ್ಮ ಡಿಗ್ರಿ ಮುಗಿಯ ನಾವು ಕಂಟಿನ್ಯೂ ಅದನ್ನ ಮಾಡ್ಕೊಂತ ಹೊಂಟೇವಿ ಬ್ರದರ್. ಈಗ 23 ವರ್ಷ ಆಯ್ತು ಬ್ರದರ್ ಮಾಡಕತ್ತಿ.
ಈಗ ಹಚ್ಬೇಕಂದ್ರ ಸೈಜ್ ಯಾವ ಥರ ಇಟ್ಕೊಂಡು ಹಚ್ಚಿರ್ ಚಲೋ ಅಂತ?
ಬ್ರದರ್, ನಮ್ಮ ಏರಿಯಾಕಂತಂದ್ರೆ ಈಗ ಬೆಳಗಾವಿ ಜಿಲ್ಲಾದೊಳಗೆ ಜಾಸ್ತಿ ನೋಡ್ಬೇಕಂದ್ರೆ 4 4 ಅಥವಾ ಪಟ್ಟ ಪದ್ಧತಿ 5 3 ಮಾಡ್ಬೋದು ಬ್ರದರ್. ಈ ಕಡೆ ಜಾಸ್ತಿ ಮರ ಪದ್ಧತಿ ಯಾರು ಮಾಡಂಗಿಲ್ಲ ಬ್ರದರ್. ಯಾಕಂದ್ರೆ ಹಾವೇರಿ ಆ ಕಡೆ ಸೈಡ್ ಎಲ್ಲ ಮಾಡ್ತಾರೆ, ಕೋಲಾರ ಸೈಡ್.
ಅಣ್ಣ, ಗೊಬ್ಬರದ ಬಗ್ಗೆ ಯಾವ ಥರ?
ಗೊಬ್ಬರ ಅಂದ್ರೆ ಬ್ರದರ್, ಇದಕ್ಕೆ ಸರ್ಕಾರಿ ಗೊಬ್ಬರ ಜಾಸ್ತಿ ಯೂಸ್ ಮಾಡಂಗಿಲ್ಲ.
ಗೌರ್ಮೆಂಟ್ ಗೊಬ್ಬರ ಇಲ್ಲ?
ಹಾಂ, ಇಲ್ಲ ಬ್ರದರ್. ಯಾಕಂತಂದ್ರೆ ಈಗ ಸರ್ಕಾರಿ ಗೊಬ್ಬರ ಅಂದರೆ ಕೆಮಿಕಲ್ ಜಾಸ್ತಿ ಇರುತ್ತಲ್ಲ, ಹುಳಕ್ಕೆ ತಿಂದು ಅಂದ್ರೆ ಹುಳ ರೋಗ ಬರೋ ಸಂಭವ ಇರುತ್ತೆ. ಆಮ್ಯಾಗ ಅದರಲ್ಲಿ ಹಾಳು ರೋಗ, ಆಮ್ಯಾಗ ಸಪ್ಪೆ ರೋಗ, ತೊಂಡೆ ರೋಗ ಅಂತ ಬರ್ತದೆ. ಅದನ್ನು ಜಾಸ್ತಿ ಯೂಸ್ ಮಾಡಿದ್ವಿ ಅಂದ್ರೆ ನಾವು ಲಾಸ್ ಮಾಡ್ಕೋತೀವಿ. ಅದಕ್ಕೆ ನಾವು ಜಾಸ್ತಿ ಸಗಣಿ ಗೊಬ್ಬರ ಅಂದ್ರೆ ಕೊಟ್ಟಿಗೆ ಗೊಬ್ಬರ ಹಾಕಕ್ಕೆ ಪ್ರಯತ್ನ ಮಾಡ್ಬೇಕು.
ಅಣ್ಣ, ನೀರಿನ ವ್ಯವಸ್ಥೆ ಯಾವ ಥರ ಮಾಡ್ತೀರ?
ನೀರಿನ ವ್ಯವಸ್ಥೆ ಬರೋದ್ರೆ ಹಾಯಿ ನೀರು ಮಾಡ್ಬೋದು, ಬಿಟ್ರೆ ನಾವು ಹನಿ ನೀರಾವರಿ, ತುಂತುರು ನೀರಾವರಿ ಮಾಡ್ಕೋಬೋದು. ಅಂದ್ರೆ ನೀರು ಕಮ್ಮಿ ಇದ್ದಲ್ಲಿ ಹನಿ ನೀರಾವರಿ ಮಾಡ್ಕೋಬೋದು, ಜಾಸ್ತಿ ಇದ್ರೆ ಹೊಗೆ ನೀರು ಮಾಡ್ಕೋಬೋದು. ಯಾವ ನಮ್ಮ ಅನುಕೂಲ ತಕ್ಕಂಗೆ ಮಾಡ್ಕೋಬೋದು ಬ್ರದರ್.
ಅಣ್ಣ, ರೇಷ್ಮೆ ಸೊಪ್ಪಿಗೆ ರೋಗಗಳು ಯಾವ ಕಂಡು ಬರ್ತಾವ?
ಬರ್ತಾವೆ ಬ್ರದರ. ಬೇಸಿಗೆ ಟೈಮ್ದಾಗ ಅಂದ್ರೆ ಚುಕ್ಕೆ ರೋಗ ಬರುತ್ತೆ ಬ್ರದರ್.
ಚಿಕ್ಕ ರೋಗ.
ಅಂದ್ರೆ ಎಲೆ ಕಡ್ಡು ಒಡೆದ ಟೈಪ್ ಅದು ಬಿರುಸಾಗಿ ಕೆಳಗಡೆ ಒಂಥರ ಇದು ಬರುತ್ತೆ.
ಗಂಟು ಗಂಟು.
ಹಾಂ, ಆಮ್ಯಾಗ ಥಂಡಿದಿಂದಾಗ ಬರೋದ್ರ ಅಂದ್ರೆ ಚಳಿಗಾಲದಾಗ ಏನಾಗತ್ತಂದ್ರೆ ಅದು ಬಿಳಿ ಉಣ್ಣೆ ಅಂತ ಬರುತ್ತೆ. ಅದು ಕುಂತಂದ್ರೆ ಸ್ವಲ್ಪ ಮುಟ್ರಿ ರೋಗ ಬರುತ್ತೆ. ಆ ಟೈಪ್ ರೋಗಗಳು ಬರ್ತಾವೆ ಬ್ರದರ್.
ಅಣ್ಣ, ಒಂದ್ ಸರಿ ನಾವು ಗಿಡ ನಾಟಿ ಮಾಡಿದ್ಮೇಲೆ ಎಷ್ಟು ವರ್ಷ ಬರುತ್ತಣ್ಣ ಗಿಡ?
ಹಾಂ, life time brother, life time.
Life time Maintenance ಚೆನ್ನಾಗಿ ಮಾಡಿದ್ರೆ
ಒಮ್ಮೆ ಮೇಂಟೆನೆನ್ಸ್ ನೀವು ಕರೆಕ್ಟಾಗಿ ಮಾಡ್ಕೋತ ಹೊಂಟ್ರಿ ಅಂದ್ರೆ 10 ವರ್ಷ ಬರ್ಬೋದು, 20 ವರ್ಷ, 50 ವರ್ಷ, ನೀವು ನಿಮ್ಮ ಜೀವನ ಪೂರ್ತಿನೂ ಮಾಡ್ಕೋಬೋದು.
ಮಾಡ್ಬೋದು.
ಹಾಂ
ಇದು ನಿಮ್ದು ಎಷ್ಟು ವರ್ಷದ ಆಯ್ತಣ್ಣ ಇದು?
ಬ್ರದರ್, ಇದು 22 ವರ್ಷದ್ದು ಐತೆ ಬ್ರದರ್ ಈಗ.
22 ವರ್ಷದ
ಹಾಂ, 22 ವರ್ಷದ ಮಟ್ಟ ನೀವು ಬೆಳೆಸ್ಕೋಬೋದು ನಮ್ಮ ಲೆಕ್ಕ.
ಅಣ್ಣ. ರೇಷ್ಮೆ ಕೃಷಿ ಮಾಡ್ಬೇಕಂದ್ರೆ ಅಣ್ಣ ಯಾವ ರೀತಿ ಶೆಡ್ ನಿರ್ಮಾಣ ಮಾಡ್ಕೋಬೇಕಣ್ಣ?
ಬ್ರದರ್, ಇದ್ರೊಳಗೆ ಎರಡು ಥರ ಬರ್ತವೆ ಬ್ರದರ.
ಹಾಂ
ಒಂದು ಕಚ್ಚಾ ಮನೆ, ಇನ್ನೊಂದು ಪಕ್ಕಾ ಮನೆ ಅಂತೇಳಿ. ಪಕ್ಕಾ ಮನೆ ಅಂದ್ರೆ ಬ್ರದರ, ನಾವು ಇಟ್ಟಂಗಿ ಅಥವಾ ಕಲ್ಲಿಂದ ಕಟ್ಕೊಂಡು ಆ ಸ್ಲ್ಯಾಬ್ ಗಿಪ್ ಹಾಕೊಂಡು ವ್ಯವಸ್ಥೆ ಮಾಡಿ ಕರೆಕ್ಟಾಗಿ ಮಾಡ್ಕೋಬೋದು. ಇದು ಕಚ್ಚಾ ಮನೆ ಅಂತ ಬರ್ತದೆ ಬ್ರದರ್. ಏನಂದ್ರೆ ಶೆಡ್ ನಟ್ ಹಾಕೊಂಡು ನಾವು ಮನೆಯಲ್ಲಿ ಸಿಗುವಂಥ ಮೆಟಲ್ಸ್ ಯೂಸ್ ಮಾಡ್ಕೊಂಡು ನಾವು ಸೆಡ್ ರೆಡಿ ಮಾಡ್ಕೋಬೋದು. ಎರಡು ಥರ ಮಾಡ್ಬೋದು ಬ್ರದರ್.
ಅಣ್ಣ, ಶೆಡ್ಡಿ ಖರ್ಚು ಎಷ್ಟಾಗ್ಬೋದಣ್ಣ ಈ ಥರ ಶೆಡ್ಡಿಗೆ?
ಬ್ರದರ್, ನಾವು ಮಾಡ್ಕೊಂಡ್ರೆ ಹೆಂಗೈತಿ, ನಾವೆಲ್ಲ ಎಂಗಲ್ ಟೈಪ್ ಹಾಕೊಂಡು ನಾವು ಹೆವಿ ಮಾಡ್ಕೊಂಡಿವಿ ಅಂದ್ರೆ ಬ್ರದರ, 40 ಬೈ 20 ಸಡ್ಡಿಗೆ ನಿಮ್ಗೆ 60ರಿಂದ 1 ಲಕ್ಷ, 1.5 ಲಕ್ಷ ಮಟ್ಟ ಬರ್ಬೋದು. ಮತ್ತು ನಾವು ಬೇಡ ಅಷ್ಟು ಕಮ್ಮಿ ರೇಟ್ ಒಳಗೆ ಮಾಡ್ಕೋತೀವಿ, ಆಮ್ಯಾಗ ಇಂಪ್ರೂವ್ ಮಾಡ್ಕೋತೀವಿ, ಇಲಾಖೆ ಸಹಾಯಧನ ಕೊಡ್ತಾರೋ ಅಂತೇಳಿ ಏನಾರು ವಿಚಾರ ಇಟ್ಕೊಂಡು ಬ್ರದರ ಮಾಡ್ಕೋಬೋದು. ಇಲಾಖೆಯಿಂದ ಸಹಾಯಧನ ಸಡ್ಡಿಗೂ ಕೊಡ್ತಾರೆ ಬ್ರದರ, ಮನೆ ಕಟ್ಟಿದ್ರು ಕೊಡ್ತಾರೆ
ಅಣ್ಣ, ಈ ಶೆಡ್ಡಿಗೆ ಅಣ್ಣ ಹುಳುಗಳು ಎಷ್ಟು ಕುಂದಿರ್ತಾವ ಈ ಶೆಡ್ಡಿನಾಗ ಮೊಟ್ಟೆ?
ಬ್ರದರ್. ಈಗ ಸೈಜ್ ನೋಡ್ಬೇಕಂದ್ರೆ 40 ಬೈ 20 ನೀವು ಸಡ್ ಹಾಕಿದ್ರೆ 100ರಿಂದ 150 ಮೊಟ್ಟೆ ಮಟ್ಟ ಮೇಯಿಸ್ಬೋದು ಬ್ರದರ್.
ಅಣ್ಣ, ರೇಷ್ಮೆ ಕೃಷಿಯಲ್ಲಿ ಎಷ್ಟು ವಿಧಗಳು ಅದಾವ?
ರೇಷ್ಮೆ ಕೃಷಿ ಒಳಗೆ ವಿಧಾನಕ್ಕಿಂತ ಬ್ರದರ ನಾವು ಮಾಡ್ಕೋಬೋದು ಬ್ರದರ್.
ಹಾಂ
ಅಂದ್ರೆ ಒಬ್ರು ಏನು ಮಾಡ್ತಾರೆ, ಬೆಳೆ ಬೆಳೆಸಿ ಸೊಪ್ಪನ್ನು ಮಾರ್ತಾರೆ, ಅದು ಒಂಥರ ಕೃಷಿ ಬ್ರದರ್.
ಹಾಂ
ಅದು ಬಿಟ್ರೆ ಸೊಪ್ಪು ನಾವೇ ಬೆಳೆಸಿ ಆಮೇಲೆ ನಾವೇ ಗೂಡನ್ನು ತಯಾರಿಸಿ ಮಾರ್ಬೋದು ಬ್ರದರ್.
ಹಾಂ
ಅದು ಬಿಟ್ಟರೆ ಬ್ರದರ್, ರೇಷ್ಮೆ ನರ್ಸರಿನೂ ಮಾಡ್ಕೋಬೋದು ನಾವು. ರೇಷ್ಮೆ ನರ್ಸರಿ ಅಂದ್ರೆ ಈಗ ಯಾರು ಅಗಿ ಹಚ್ತಿರ್ತಾರಲ್ಲ ಅವ್ರಿಗೆ ಅಗಿ ರೆಡಿ ಮಾಡಿ ಕೊಡ್ಬೋದು. ಅದಕ್ಕೂ ಇಲಾಖೆಯಿಂದ ಏನು ಬೇಕಲ್ಲ ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತಾರೆ ಬ್ರದರ್.
ಹುಳುಗಳ ಬಗ್ಗೆ ಅಷ್ಟು.
ಇನ್ನು ಬ್ರದರ್, ನಿಮ್ಗೆ ಹುಳುಗಳ ಬಗ್ಗೆ ಹೇಳ್ಬೇಕಂತಂದ್ರೆ ಈಗ 45 ದಿನ ಮೇಯಿಸ್ಬೇಕು ಬ್ರದರ್ ಟೋಟಲ್ ಆಗಿ. ಅವು ಒಂದನೇ ಹಂತದಿಂದ ಲಾಸ್ಟ್ ಹಂತದವರೆಗೂ. ಅಂದ್ರೆ ಎರಡು ಜ್ವರ ಅಂದ್ರೆ ಬ್ರದರ್, ಎರಡು ಜ್ವರ ಪಾಸ್ ಮಾಡಿ ಟೋಟಲ್ 4 ಜ್ವರ ಬರ್ತವೆ ಹುಳಕ್ಕೆ. ಎರಡು ಜ್ವರನ ಈಗ ರೇಷ್ಮೆ ಚಾಕಿ ಸೆಂಟ್ರ್ ಅಂತ ಬರ್ತದೆ ಬ್ರದರ್. ಹುಳಗ ತತ್ತಿ ತಂದು ಅವ್ನು ಮರಿ ಮಾಡಿ ಎರಡು ಜ್ವರ ಪಾಸ್ ಮಾಡಿ ಕೊಡ್ತಾರೆ ಬ್ರದರ್. ಅಲ್ಲಿಂದ ಬಂದಿಂದ ನಾವು 25 ದಿನ ಬ್ರದರ್. ಅಂದ್ರೆ ಎರಡು ಜ್ವರ ನಾವು ಪಾಸ್ ಮಾಡ್ಕೊಂಡು ಅವು ಹುಳ ಹಣ್ಣಾಗಕ್ಕಂತ ಬರ್ತಾ ಬ್ರದರ್. ಹಳದಿ ಹೊಡಿಯತ್ತ ಹುಳ. ಅವಾಗ ನಾವೇನು ಮಾಡ್ಕೋಬೇಕು, ಅದನ್ನು ವಾತಾವರಣ ನೋಡ್ಕೊಂಡು ನಾವು ಆ ಕಡೆ ಚಂದ್ರಿಕೆ ಬರ್ತಾ ಬ್ರದರ್. ನಿಮಗೆ ಚಂದ್ರಿಕೆ ತೋರಿಸ್ತೇನೆ ಬ್ರದರ್. ಆಮೇಲೆ ಚಂದ್ರಿಕೆಯನ್ನು ನೀವು ಹಾಕಿದ್ರೆ ಅದ್ರೊಳಗೆ ಗೂಡು ಕಟ್ಕೋತೈತಿ. ಅದು ಗೂಡನ್ನು ಬಿಡಿಸಿ ನಾವು ಮಾರ್ಕೆಟ್ಗೆ ಹೋಗ್ಬೇಕು. ಆದಷ್ಟು ಬೇಗ ಅಂದ್ರೆ ಬ್ರದರ್ 7ರಿಂದ 8 ದಿನದ ಒಳಗಡೆ ಒಯ್ಬೇಕು. ಯಾಕಂದ್ರೆ ಜಾಸ್ತಿ ಹೋದ್ರೆ ನಿಮ್ಗೆ ಅದು ಹುಳ ಚಿಟ್ಟೆಯಾಗಿ ಹಾರಿ ಹೋಗೋ ಸಂಭವ ಇರುತ್ತೆ ಬ್ರದರ್. ಆಮ್ಯಾಗ ಲಾಸ್ ಆಗೋ ಸಂಭವ ಇರುತ್ತೆ
ಅಣ್ಣ, ಈ ಬೇಸಿಗೆಯಲ್ಲಿ ಟೆಂಪ್ರೇಚರ್ ಯಾವ ಥರ ಇದನ್ನ ಮಾಡ್ಕೋಬೇಕಣ್ಣ?
ಬ್ರದರ್. ನಾವು ಬೇಸಿಗೆ ಒಳಗೆ ಟೆಂಪ್ರೇಚರ್ ಅಂದ್ರೆ ಬ್ರದರ್, ಈಗ RCC ನಿಮ್ಮ ರೇಷ್ಮೆ ಮನೆ ಪಕ್ಕ ಮನೆ ಇದ್ದು ಅಂದ್ರೆ ಕಂಟ್ರೋಲ್ ಮಾಡ್ಕೋಬೋದು ನೀರು ಗೀರು ಹಾಕಿ.
ಹಾಂ
ಆದರೆ ಇವು ಟೆಂಪ್ರರಿ ಸಡ್ಡು ಇದ್ವು ಅಂತಂದ್ರೆ ನೀವು ಪಾಗರ್ ಗೀಗರ್ ಹಾಕೊಂಡು ಕೆಳಗಡೆ ನೀರೆಲ್ಲ ಸ್ಪ್ರೇ ಮಾಡ್ಕೊಂಡು ಇದನ್ನು ಮಾಡ್ಬೋದು. ಆಮ್ಯಾಗ ಇನ್ನೊಂದು ಏನೈತೆ ಬ್ರದರ್, ಬೇಸಿಗೆ ಒಳಗೆ ಯಾವುದು ಇರುವೆ ಕಾಟ ಅದ್ರ ಕಾಟ ಇರಂಗಿಲ್ಲ. ಆದ್ರೆ ಮಳೆಗಾಲದಲ್ಲಿ ಏನಾಗುತ್ತೆ, ನೀರು ಗೀರು ಹಾಕಿದ್ರೆ ಇರುವೆ ಗಿರ್ವೆ ಹತ್ತಿ ಹುಳ ಲಾಸ್ ಆಗೋ ಸಂಭವ ಇರುತ್ತೆ ಬ್ರದರ್. ಅದಕ್ಕೆಲ್ಲ ಕೆಳಗಡೆ ಸಿಮೆಂಟ್ ಹಾಕೋಬೇಕು, ಕಾಂಕ್ರೀಟ್ ಎಲ್ಲ ಮಾಡ್ಕೋಬೇಕು ಬ್ರದರ್. ಆದ್ರೆ ಮಾಡ್ಕೊಲಿಲ್ಲ ಅಂದ್ರೆ ಅದಕ್ಕೆ ಅಲ್ಟರ್ನೇಟ್ ಆಗಿ ಕಂಬದ ಹತ್ರ ನಾವು ನೀರು ಗೀರು ಹಾಕಿಟ್ಕೊಂಡು ಇರುಬೇತಿ ಹತ್ಲಂಗೆ ನೋಡ್ಕೋಬೇಕು ಬ್ರದರ್.
ಅಣ್ಣ, ಬೆಳಗ್ಗೆಯಿಂದ ಸಂಜೆ ತನಕ ಎಷ್ಟು ತಾಸು ಕೆಲಸ ಸಿಗೋದು?
ಬ್ರದರ್, ನನ್ನ ಲೆಕ್ಕದ ಪ್ರಕಾರ ಇದಕ್ಕೆ ಕೆಲಸ ಅನ್ನೋದಕ್ಕಿಂತ ಟೈಮ್ ಪಾಸ್ ಅಂತಾರಲ್ಲ, ಆ ಟೈಪು ಯೂಸ್ ಮಾಡ್ಕೋಬೇಕು ಇದನ್ನು.
ಹಾಂ.
ಬೆಳಿಗ್ಗೆ 2 ತಾಸು ಕರೆಕ್ಟಾಗಿ ವರ್ಕ್ ಮಾಡಿದ್ರೆ ಬ್ರದರ್, ಸಾಯಂಕಾಲ 2 ತಾಸು, ಮಧ್ಯಾಹ್ನ ಸ್ವಲ್ಪ ಆ ಕಡೆ ಈ ಕಡೆ ನೋಡ್ಕೊತ ಬೇರೆ ಕೆಲಸ ಮಾಡ್ಕೊತ ಮಾಡ್ಬೋದು ಬ್ರದರ್ ಇದನ್ನು.
ಅಣ್ಣ, ರೇಷ್ಮೆ ನಾವು ಹುಳ ಹಾಕ್ತೀವಲ್ಲ ಅಣ್ಣ, ಎಷ್ಟು ದಿನಕ್ಕೆ ಸಿಗುತ್ತಣ್ಣ ನಮ್ಗೆ ರೇಷ್ಮೆ?
ಬ್ರದರ್ ಟೋಟಲಾಗಿ ನಾವು ಕಟಾವು ಮಾಡಿ ಅಷ್ಟು ಟೋಟಲ್ ಒಂದು ಬೆಳೆ ದಾಟಬೇಕಂದ್ರೆ ಬ್ರದರ್ 45ರಿಂದ 50 ದಿನ ಟೋಟಲ್ ನಿಮ್ಮದು ಸರ್ಕ್ಯುಲೇಷನ್ ಕಟಾವಿಂದ ಹಿಡಿದು ಮಾರ್ಕೆಟ್ವರೆಗೆ 45ರಿಂದ 50 ದಿನ ಹೋಗುತ್ತೆ.
ಹಾಂ ಅಣ್ಣ, 1 kg ರೇಷ್ಮೆಗೆ ಎಷ್ಟು ರೇಟ್ ಐತಣ್ಣ ಈಗಿನ ಈ ಟ್ರೆಂಡ್?
ಈಗ ಬ್ರದರ ಮುಂಚೆ ಹೈಯೆಸ್ಟ್ ರೇಟು ಬ್ರದರ್ 1040 ಮಟನ್ ಹೋಗಿತ್ತು ಬ್ರದರ್ ಇದೇ ವರ್ಷ. ಬಿಟ್ಟರೆ ಈಗ 300ರಿಂದ 400, 500, 600, 700 ಮಟನ್ ಹೋಗಿತ್ತು ಬ್ರದರ್. ಈಗ ಅವರೇಜ್ ಅಂದಾಜು 500 ಮಟ ಸಿಗುತ್ತೆ ಬ್ರದರ್ ಈಗಿನ ಟೈಮ್ದಾಗ.
ಅಣ್ಣ, ಈಗ ಒಂದು ಬ್ಯಾಚಿಗೆ ಅಂದ್ರೆ 30 ದಿನ ಅಣ್ಣ, ಅದು ಎಷ್ಟು ಆದಾಯ ಸಿಗ್ಬೋದಣ್ಣ ಅದನ್ನ?
ಹಾಂ ಬ್ರದರ್. ಬ್ರದರ್ ನೀವು ಒಂದು ಹೆಕ್ಟೇರ್ ಮಾಡಿದ್ರೆ 200 ಮೊಟ್ಟೆ ಮಟ್ಟ ಮೇಯ್ಸ್ತಾರೆ ಬ್ರದರ್. ಜಾಸ್ತಿನೂ ಮೇಯ್ಸೋರು ಇರ್ತಾರೆ. ಆದರೆ 200 ಮೊಟ್ಟೆ ಅಂತಂದ್ರೆ ನಿಮ್ಗೆ ಅಂದಾಜು 1.5 ಎಕರೆ ಹಚ್ಚಿದ್ರು ನಿಮ್ಗೆ 110 ಮೊಟ್ಟೆದ್ದು 2 ಪ್ಲಾಟ್ ಆಗುತ್ತೆ ಬ್ರದರ್. 2 ಪ್ಲಾಟ್ ಅಂತಂದ್ರೆ ನಿಮ್ಗೆ ಒಂದು 110 ಇಟ್ರಂದ್ರೆ ಮಿನಿಮಮ್ ಒಳ್ಳೆ ಬೆಳಿತೇವೆ ಅಂದ್ರೆ ನೀವು 80ರಿಂದ 100 kg ಮಟನೂ ತೆಗಿಬೋದು ಬ್ರದರ್. ಅಷ್ಟು ತೆಗೆದ್ರೆ ಮಿನಿಮಮ್ ಬ್ರದರ್ ಒಂದು 450ರಿಂದ 500 ಮಾರಿದ್ರು ನಿಮ್ಗೆ ಒಂದು 40ರಿಂದ 50 ಸಾವಿರ ಇನ್ಕಮ್.
ಖರ್ಚು ಎಷ್ಟು ಬರ್ಬೋದಣ್ಣ ಒಂದು ಬ್ಯಾಚಿಂದ?
ಖರ್ಚು ಬ್ರದರ್ ಮೊಟ್ಟೆ ತರ್ಲಿಕ್ಕಂತ ಇರುತ್ತೆ ಬ್ರದರ್. ಅಂದ್ರೆ ಮೊಟ್ಟೆ ತರಲಿಕ್ಕೆ ಆಮ್ಯಾಗ ನಾವು ಹಾಕಿದ್ದು ಬೀಜೋಪಚಾರ ಇದೇನು ಮಾಡ್ತೀವಲ್ಲ ಅದನ್ನೆಲ್ಲ ಹಿಡ್ಕೊಂಡು ಬರೋದು ಒಂದು 10ರಿಂದ 12 ಸಾವಿರ ಖರ್ಚು.
ಅಣ್ಣ, ಇದು ಹುಳುಗಳು ಹಣ್ಣು ಆಗ್ತಾವ ಅಂತಾರಲ್ಲ ಅಣ್ಣ, ಹಣ್ಣಾಗೋ ಸಂದರ್ಭದೊಳಗೆ?
ಹುಳುಗಳು ಹಣ್ಣಂದ್ರೆ ಬ್ರದರ ಈಗ ನೀವು ಹುಳ ಎಲ್ಲ ಮೇಯ್ಸಿರ್ತೀರಿ, ಲಾಸ್ಟ್ ಸ್ಟೇಜಿಗೆ ಬಂದಿರ್ತಾವೆ.
ಹಾಂ ಹಾಂ
ಗೂಡು ಕಟ್ಟೋ ಟೈಮ್ದಾಗ ಅವು ಏನಾಗ್ತಾವೆ ಬ್ರದರ, ನೂಲನ್ನು ರೆಡಿ ಮಾಡ್ಕೊಂಡಿರ್ತೈತೆ ಅದು.
ಹಾಂ.
ಅವಾಗ ಎಳಿ ಬಿಡುತ್ತ ಟೈಮ್ದಾಗ ಬ್ರದರ ಮಕವನ್ನು ಮ್ಯಾಲ್ ಮಾಡಿ ಒಂಥರ ಹಳದಿ ಟೈಪ್ ಕಾಣುತ್ತೆ ಬ್ರದರ್. ಆಗ ನಾವು ತಿಳ್ಕೊಂಬಿಡೋದು ಹುಳ ಹಣ್ಣಾಗದ ಅಂತೇಳಿ.
ಆ ಟೈಮ್ದಾಗ ಏನೋ ರೋಗಗಳು ಕಂಡು ಬರ್ತಾವ?
ರೋಗ ಬ್ರದರ ಹಾಲು ರೋಗ ಅಂತ ಬರುತ್ತೆ ಬ್ರದರ್.
ಹಾಂ
ಅಂದ್ರೆ ಅದು ಒಂದೇ ಸ್ಥಾನದಲ್ಲಿ ನಿಂದ್ರಂಗಿಲ್ಲ ಬ್ರದರ್, ಹರಿದಾಡ್ಕೊತ ಅಲ್ಲಿ ಇಲ್ಲಿ ಹೋಗಿಬಿಡುತ್ತೆ, ಆಮ್ಯಾಗ ಮೆತ್ತಗಾಗಿಬಿಡುತ್ತೆ ಹುಳ.
ಹಾಂ.
ಅವಾಗ ನಾವು ಅದನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಬ್ರದರ್, ಲಾಸ್ಟ್ ಸ್ಟೇಜ್ನಾಗ ಇರುತ್ತಲ್ಲ ಆ ಇದ್ದದ್ದು ಹುಳುಗಳನ್ನ ಆರಿಸಿ ತೆಗೆದ್ಬಿಡು. ಯಾಕಂದ್ರೆ ಸೋಂಕು ಭಾಳ ಇರುತ್ತೆ, ಎಲ್ಲ ಹುಳಕ್ಕೆ ಹರಡುತ್ತೆ ಅಂತೇಳಿ ಅವು ಕಂಡಂಥ ಹುಳುಗಳನ್ನ ತೆಗೆದು ನಾವು ಒಂದು ಗುಂಡಿ ತೆಗೆದು ಅದ್ರೊಳಗೆ ಹಾಕಿ ಪ್ಯಾಕ್ ಮಾಡ್ಬೇಕು, ಇಲ್ಲ ರೋಗನೂ ಭಾಳ ಹರಡ್ತಾವೆ.
ಮಾರ್ಕೆಟಿಂಗ್ ವ್ಯವಸ್ಥೆ ಯಾವ ಥರ ಐತಣ್ಣ?
ಮಾರ್ಕೆಟಿಂಗ್ ಬ್ರದರ್ ಇಲ್ಲಿ ಲೋಕಲ್ದಾಗೂ ಮಾರ್ಕೆಟ್ ಅದಾವ, ಇಲ್ಲೇ ಗೋಕಾಕ ಆಮ್ಯಾಗ ಶಿರಹಟ್ಟಿ ಈ ಕಡೆ ನಮ್ಮ ಲೋಕಲ್ದಾಗ ಅದಾವ.
ಹಾಂ
ಬಟ್ ಇಲ್ಲಿ ಏನಾಗುತ್ತೆ ಬ್ರದರ, ಖರೀದಿಗಾರರು ಕಮ್ಮಿ ಇರೋ ಸಂಬಂಧ ಇಲ್ಲಿ ರೇಟ್ ಕಡಿಮೆ ಆಗತ್ತೆ ಅಂತೇಳಿ ರಾಮನಗರದಾಗ ಜಾಸ್ತಿ ಖರೀದಿಗಾರರು, ಆಮ್ಯಾಗ ಅಲ್ಲಿ ಮಾರ್ಕೆಟ್ ಒಳ್ಳೆ ದೊಡ್ಡದೈತೆ ಅಂತೇಳಿ ಅಲ್ಲಿ ರೇಟ್ ಚಲೋ ಸಿಗತ್ತಂತ ಆ ಕಡೆ ಹೋಗ್ತಾರೆ ಬ್ರದರ. ಆಮ್ಯಾಗ ನಾವು ಏನು ಮಾಡ್ಬೇಕಂದ್ರೆ ಬ್ರದರ್ ಮಾರ್ಕೆಟ್ ಹೋಗಕ್ಕೆ VRL ವ್ಯವಸ್ಥೆ ಮಾಡ್ಕೋಬೋದು.
ಹಾಂ.
ಬಿಟ್ಟರೆ ನಾವು ಸ್ವಂತ ಈ ಒಂದು 8ರಿಂದ 10 ಜನ ಸೇರಿಸಿ ಒಮ್ಮೆ ಮೊಟ್ಟೆ ತರಿಸಿ ಒಮ್ಮೆ ಮಾರ್ಕೆಟ್ ಹೋಗಿ ನಾವು ಸ್ವಂತ ಗಾಡಿ ಮಾಡ್ಕೊಂಡ್ರೆ ನಡೀತೆ ಬ್ರದರ್.
ಅಣ್ಣ, ಈಗ ಈ ವಿಡಿಯೋ ನೋಡಿ ಅಣ್ಣ, ಈಗ ಯಾರ ರೈತರು ಮಾಡ್ತಾರಂದ್ರಣ್ಣ, ಅವ್ರಿಗೆ ಏನಾರು ಗೌರ್ಮೆಂಟ್ ಸಬ್ಸಿಡಿ ಏನಾರು ಯಾವ ಥರ ಸಿಗುತ್ತೆ?
ಗೋರ್ಮೆಂಟಿಂದ ಸಬ್ಸಿಡಿ ಸಿಗತ್ತೆ ಬ್ರದರ್, ಆದ್ರೆ ನಿರ್ದಿಷ್ಟ ಸಮಯದಾಗ ಸಿಗ್ತದೆ ಅಂತ ನಾ ಹೇಳಕ್ಕೆ ಬರಂಗಿಲ್ಲ.
ಹಾಂ
ಯಾಕಂದ್ರೆ ಬ್ರದರ್ ನಾವು ಮುಂಚೆ ಎಲ್ಲ ಹಾಕಿ ಮಾಡ್ಕೋಬೇಕು.
ಹಾಂ.
ಆಮ್ಯಾಗ ಅಲ್ಲಿ ಇಲಾಖೆಯಿಂದ ಅವ್ರು ಬಂದು GPS ಮಾಡ್ತಾರೆ ಬ್ರದರ್. GPS ಮಾಡಿ ಅಲ್ಲಿಂದ ಸ್ಯಾಂಕ್ಷನ್ ಆಗಿ ಅಪ್ರೂವಲ್ ಆಗಿ ಬರ್ಬೇಕಾದ್ರೆ ಕೆಲವೊಂದು ಟೈಮ್ ಹಿಡಿತಾವೆ ಬ್ರದರ್. ಈಗಿನ ಜನಕ್ಕೆ ಏನಾಗೈತಿ, ಈ ಕಡೆ ಉಗ್ಗಿ ಮಾಡಿದ್ರೆ ಈ ಕಡೆ ಹಾಕೊಂಡು ಉಣ್ಬೇಕು ಸುಡೋದು, ಆ ಟೈಪ್ ಆಗಲ್ಲ ಬ್ರದರ್. ಯಾಕಂದ್ರೆ ಇಲಾಖೆ ಒಳಗೆ ಪಾಪ ಅವರು ಮಾಡ್ಬೇಕಂದ್ರೆ ಅವ್ರಿಗೆ ಗೊತ್ತಿರಂಗಿಲ್ಲ ಬ್ರದರ್. ಯಾಕಂದ್ರೆ ಒಂದೇ ಪ್ರೊಸೀಜರ್ ಇರಂಗಿಲ್ಲ. ಈಗಿನ ಜನ ಏನು ಮಾಡ್ತಾರೆ, ನಾವೀಗ ಹಚ್ಚಿದ್ವಿ ರೇಷ್ಮೆ ಹಚ್ಚಿದ್ವಿ ನಮ್ಗೆ ಸಬ್ಸಿಡಿ ಬೇಕು, ನಾವು ಸಡ್ಡು ಹಾಕಿದ್ವಿ ಸಬ್ಸಿಡಿ ಬೇಕು, ನಡೆಯಂಗಿಲ್ಲ ಬ್ರದರ್. ನಾವು ಸಬ್ಸಿಡಿ ಮ್ಯಾಗ ಆಮ್ಯಾಗ ಇದ್ರ ಮ್ಯಾಗ ಆಸೆ ಕೂತ್ರೆ ಬೆಳೆ ಬೆಳೆಸಂಗಿಲ್ಲ ಬ್ರದರ್. ಒಳ್ಳೆ ಸೊಪ್ಪು ಒಳ್ಳೆ ಕ್ವಾಲಿಟಿ ಹುಳ ನಾವು ಮೇಂಟೈನ್ ಮಾಡಿದ್ರೆ ಬ್ರದರ್ ಸಬ್ಸಿಡಿಗಿಂತ ಹೆಚ್ಚು ಇನ್ಕಮ್ ಬರುತ್ತೆ ಅಂತ ನಾ ಹೇಳ್ತೇನೆ ಬ್ರದರ್.
ಅಣ್ಣ, ಈಗ ನಾವು ಸೊಪ್ಪು ಕಟ್ ಮಾಡಿರ್ತೀವಲ್ಲ ಅಣ್ಣ, ಅದು ವೇಸ್ಟೇಜ್ ಉಳಿದಿರತ್ತಲ್ಲ ಅಣ್ಣ, ಅದನ್ನ ಏನು ಮಾಡ್ತಾರೆ?
ಹಾಂ, ಸೊಪ್ಪು ನಾವು ಮೇಯಿಸಿ ಉಳ್ದಿದ್ರೆ ಬ್ರದರ್, ಅಕಸ್ಮಾತ್ ಯಾರು ಮೇಸವ್ರು ಇದ್ರೆ ನಮ್ಮದು ಮೇಯ್ಸಿ ಉಳಿದಿತ್ತ ಪಾಪ ಅವ್ರಿಗೆ ಕಮ್ಮಿ ಐತಿ ಇದ್ರೆ ನಾವು ಕೊಡ್ತೇವೆ ಬ್ರದರ್.
ಹಾಂ
ಯಾಕಂದ್ರೆ ನಮ್ಗೆ ಕಮ್ಮಿ ಆದಾಗ ಅವ್ರು ಕೊಟ್ಟಿರ್ತಾರೆ. ಅದು ಬೇಡ ಅಂತಂದ್ರೆ ಬ್ರದರ್ ಎಲ್ಲರೂ ಹುಳ ಒಮ್ಮೆ ಬಂದು ಒಮ್ಮೆ ಇದಾವ ಅಂತಂದ್ರೆ ನಮ್ಮ ದನಗಳಿದ್ರೆ ಮೇಂಟೈನ್ ಮಾಡ್ಕೋಬೋದು ಬ್ರದರ್, ಅದು ನಮ್ಗೆ ಯೂಸ್ ಆಗುತ್ತೆ ಬ್ರದರ್. ಬೇಡಪ್ಪ ಅಂತಂದ್ರೆ ನಾವು ಅದನ್ನು ತಿಪ್ಪೆ ಗುಂಡಿಗೆ ಹಾಕಿ ಮ್ಯಾಗ ಸ್ವಲ್ಪ ನೀರು ಬಿಟ್ಟು ಡಿಕಂಪೋಸ್ ಹೊಡೆದು ಅದನ್ನು ಮತ್ತೆ ಕರಗಿಸಿ ಮತ್ತೆ ನಾವು ಗೊಬ್ಬರ ಮಾಡ್ಕೊಂಡು ಹಾಕ್ಬೋದು. ಹಸಿರೆಲೆ ಗೊಬ್ಬರ ಸ್ಟ್ರಾಂಗ್ ಇರುತ್ತೆ.
ನನಗ.
ಹಾಂ ಬ್ರದರ್, ಈಗೇನು ನಾವು ನೀವು ಕೇಳಿದ್ರಲ್ಲ ಬ್ರದರ್, ಈ ಥರ ಅದನ್ನು ಕಟ್ಟಿಗೆನ ಹಾಕಿ ಮ್ಯಾಲೆ ಸಗಣಿ ಗೊಬ್ಬರ ಆಮ್ಯಾಗ ಸೆದಿ ಗಿದಿ ಹಾಕಿ ಮ್ಯಾಗ ಮಣ್ಣು ಹಾಕಿ ಮುಚ್ಚಿಬಿಡೋದು ಬ್ರದರ್. ಒಂದು 3 ತಿಂಗಳಲ್ಲಿ ಡಿಕಂಪೋಸ್ ಹಾಕಿ ಹೊಡೆದು ಮುಚ್ಚಿದ್ವು ಅಂದ್ರೆ ಡೈಲಿ ನೀರು ಬಿಟ್ಟಿದ್ವು ಅಂದ್ರೆ ವಾರಕ್ಕೊಮ್ಮೆ ಪೂರ ಕೊಳ್ತು ಡಿ ಹಾಕತ್ತೆ ಬ್ರದರ್, ಡಿಕಂಪೋಸ್ ಆಗಿಬಿಡುತ್ತಲ್ಲ, ಅದನ್ನೇ ತೆಗೆದು ನಾವು ಹೊಳ್ಳಿ ರೇಷ್ಮೆ ಹಾಕ್ತೀವಿ ಬ್ರದರ್.
ಅಣ್ಣ, ಬೇರೆ ಕೃಷಿಗೆ ಈ ರೇಷ್ಮೆ ಕೃಷಿನ ಕಂಪೇರ್ ಮಾಡಿದ್ರ ಅಣ್ಣ ಯಾವ ಥರ ಅಣ್ಣ?
ಬ್ರದರ್, ನಿಮ್ಗೆ ಹೇಳೋಕ್ಕಿಂತನೂ ನಾ ಇಷ್ಟೊತ್ತನ ನೋಡಿದ್ರಲ್ಲ, ಬೇರೆ ಕೃಷಿಗೆ ಈ ಕೃಷಿಗೆ ಏನು ವ್ಯತ್ಯಾಸ ಅಂದ್ರೆ, ಬೇರೆ ಬೆಳೆಗಳು ಕಬ್ಬು ಐತಿ ಹಚ್ಚಿದ್ರೆ ನೀವು 15 ತಿಂಗಳ ಕಬ್ಬು ಬೆಳೆಸ್ಬೇಕು, ಬಿಲ್ಲಿಗೆ 3 ತಿಂಗಳ ಕಾಯಬೇಕು.
ಹಾಂ ಹಾಂ
ಟೋಟಲ್ ಎಷ್ಟು ಹೋಯ್ತು ಬ್ರದರ್? 18 ತಿಂಗಳ ಹೋಯ್ತು.
ಹಾಂ
ಇದು ಬ್ರದರ್ 1.5 ತಿಂಗಳಿಗೆ ಅಂದ್ರೆ ಒಂದೊಂದು ಬೆಳೆ ಕವರ್ ಆಗತ್ತೆ ಬ್ರದರ್, 2 ಪ್ಲಾಟ್ ಮಾಡಿದ್ರೆ.
ಹಾಂ.
ಬಟ್ ಅಲ್ಲಿ ಒಂದು ಬೆಳೆ ಬರುತ್ತಾ, ಇಲ್ಲಿ 10 ಬೆಳೆ ಬರ್ತಾವೆ
ಅಣ್ಣ, ಒಂದು ವರ್ಷಕ್ಕೆ ಎಷ್ಟು ಬ್ಯಾಚ್ ಕುಂದಿರ್ಬೋದಣ್ಣ ಅಜ್ಮಾಸ್?
ಬ್ರದರ್. ನೀವು ಮಾಡ್ಕೊಂಡಂಗೆ ಅಂದ್ರೆ ಒಂದೇ ಪ್ಲಾಟ್ ಮಾಡಿದ್ರಂದ್ರೆ 4ರಿಂದ 5 ಕುಂದಿರ್ತಾವೆ ಬ್ರದರ್.
ಹಾಂ,
ಮತ್ತು ನೀವು ಡಬಲ್ ಮಾಡಿದ್ರಂದ್ರೆ 8ರಿಂದ 10 ಕುಂದಿರ್ತಾವೆ.
ಒಂದು ಶೆಡ್ನ್ಯಾಗ ಅಣ್ಣ, ಒಂದು ಶೆಡ್ನ್ಯಾಗ ಅಣ್ಣ.
ಹಾಂ ಬ್ರದರ್,
ಅಜ್ಮಾಸ್ ಈಗ ಒಂದು ಬ್ಯಾಚಿದ ರೇಟ್ ಹೇಳಣ್ಣ, ಒಂದು ವರ್ಷದ ಮಿನಿಮಮ್ ಎಷ್ಟು ಆಗ್ಬೋದಣ್ಣ?
1.5 ಎಕರೆಗೆ ಬ್ರದರ್ ಮಿನಿಮಮ್ 5ರಿಂದ 6 ಲಕ್ಷ ಇನ್ಕಮ್ ತೆಗಿಬೋದು ಬ್ರದರ್.
ವರ್ಷದಣ್ಣ?
ಹಾಂ, ನಾವು ಒಳ್ಳೆ ಬೆಳೆ ತೆಗೆದ್ರು ಬ್ರದರ್ 12 ಬೆಳೆ ಬರ್ತಾವಂತ ಇಟ್ಕೋ, ಅದ್ರಾಗ 2 ಬೆಳೆ ಲಾಸ್ ಹಿಡ್ಕೋಬೇಕು ನಾವು.
ಹಾಂ.
ಅಂದ್ರೆ 10 ಬೆಳೆ ಬಂದ್ರೆ 2 ಬೆಳೆ ಲಾಸ್.
ಹಾಂ.
ಯಾಕಂದ್ರೆ ಎಲ್ಲಾನು ಬೆನ್ನೆ ಥರ ಬಾ ಅಂದ್ರೆ ಬರಂಗಿಲ್ಲ ಬ್ರದರ್. 2 ರೋಗನೂ ಆಯ್ತಾವು, ಬೇಸಿಗೆನೂ ಒಮ್ಮೆ ವಾತಾವರಣ ಕೈ ಕೊಡ್ಬೋದು, ಇಲ್ಲ ಸೊಪ್ಪು ಕೈ ಕೊಡ್ಬೋದು, ಇಲ್ಲ ಏನೋ ಆಜು ಬಾಜು ಏನೋ ಮಾಡಕ್ಕೆ ಹೋಗಿ ನಮ್ಗೆ ಲಾಸು ಆಗ್ಬೋದು. ಅಂದ್ರೆ ಒಂದು 8ರಿಂದ 10 ಬೆಳೆ ಅಂತ ಹೇಳ್ಕೊತೇವೆ ಬ್ರದರ್ ನಾವು.
22 ವರ್ಷ.